ನಾನು ವಿದುಷಿ ಶ್ರೀಮತಿ ಶುಭದಾ ಗುರುರಾಜ್ ದೇಶಪಾಂಡೆ, ನಟರಾಜ್ ಸಂಗೀತ ನೃತ್ಯ ನಿಕೇತನದ ನಿರ್ದೇಶಕಿ ಹಾಗೂ ಸಂಸ್ಥಾಪಕಿ. ಈ ಒಂದು ಸಂತೋಷದ ಒಂದು ಆ, ತಮಗೆ ತಮ್ಮಲ್ಲಿ ತಿಳಿಸುವುದೇನೆಂದರೆ, ಈ ಸಂಸ್ಥೆ ಸಾರ್ಥಕ ಇಪ್ಪತ್ತೈದು ವರ್ಷಗಳನ್ನ ಆ, ಸ ಪೂರೈಸಿ, ಅಂದ್ರೆ ರಜತ ಸಂಭ್ರಮದ ಒಂದು ಕಾರ್ಯಕ್ರಮವನ್ನ ನಮಾಮಿ ಎಂಬ ವಿನೂತನ ಸಂಗೀತ ನೃತ್ಯದ ಒಂದು ಸಂಭ್ರಮದೊಂದಿಗೆ ನಾವು ಕಲಾಭವನದಲ್ಲಿ ನಾಳೆ ಆ, ಫೆಬ್ರವರಿ ಎರಡನೇ ತಾರೀಕು ಅಲ್ಲಿ ಮಾಡ್ತಾ ಇದ್ವಿ. ಬೆಳಿಗ್ಗೆ ಸುಮಾರು ಹತ್ತರಿಂದ ರಾತ್ರಿ ಏಳು ಗಂಟೆ ಸುಮಾರು ಐದ್ನೂರಕ್ಕೂ ಹೆಚ್ಚು ಕಲಾವಿದರು ಭಾಗವಹಿಸ್ಲಿಕ್ಕತ್ತಾರ. ಎಲ್ಲ ನಮ್ಮ ಸಂಸ್ಥೆ, ಅಂಗಸಂಸ್ಥೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಖ್ಯಾತ ತಬಲಾ ವಾದಕರಾದ ಪಂಡಿತರಾವ್ ಸಾಹೇಬ್ ಮೋಹೆ ಮೋರೆ ಅವರು ಆ, ಅವರು ಈಗ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಜಾನಕಿ ಕೆ ಎಂ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಅದೇ ರೀತಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಶ್ರೀ ಕರುಣಕುಮಾರ್ ಗುರುಗಳು ಅವ್ರು ಸರ್ ಕೂಡ ಆಗಮಿಸಲಿದ್ದಾರೆ. ಖ್ಯಾತ ಕವಿಯತ್ರಿ ಹಾಗೂ ಲೇಖಕಿ ಆ, ಬೆಳಗಾವಿಯ ಶ್ರೀಮತಿ ಶ್ವೇತಾ ನರ್ಗುಂದ್ ಅವರು ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಅದೇ ರೀತಿ ಆ, ಶಾನ್ಭೋಗ್ ದಾಸಪ್ಪ ದತ್ತಿ ಕುರುವಂಕ ಗ್ರಾಮದವರು ಈ ಒಂದು ನಮ್ಮ ಸಂಸ್ಥೆಗೆ ಆ, ಅವರು ನಮ್ಮ ಸಂಸ್ಥೆ ಒಂದು ಏಳಿಗೆಯನ್ನ ಗಮನಿಸಿ ನಮ್ಮ ಸಂಸ್ಥೆಗೆ ಒಂದಿಷ್ಟು ಮಕ್ಕಳಿಗೆ ಸ್ಕಾಲರ್ಶಿಪ್ ಬಹುಮಾನ ನಗದು ರೂಪದಲ್ಲಿ ಅವರು ಕೂಡ ನೀಡಲಿದ್ದು, ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಖ್ಯಾತ ಹಿಂದೂಸ್ತಾನಿ ಗಾಯಕರಾದ, ಅಂತಾರಾಷ್ಟ್ರೀಯ ಗಾಯಕರಾದ ಪಂಡಿತ್ ವಿಜಯ್ ಕುಮಾರ್ ಪಾಟೀಲ್ ಹಾಗೂ ಅವರು ಹಾಗೂ ಪ- ಪಂಡಿತ್ ಮೊಹಸಿನ್ ಖಾನ್ ಅವರ ಹಿಂದೂಸ್ತಾನಿ ಗಾಯನ ಹಾಗೂ ಸಿತಾರ್ ಜುಗಲ್ಬಂದಿ ಇವರಿಗೆ ತ- ತಬಲಾ ಸಾಥ್ ನೀಡಲಿದ್ದಾರೆ ಪಂಡಿತ್ ಕೇಶವ್ ಜೋಶಿ ಅವರು. ಹಾರ್ಮೋನಿಯಂ ಸಾಥ್ ಆ ಶ್ರೀ ಬಸವರಾಜ್ ಹಿರೇಮಠ. ಅದೇ ರೀತಿ ಅಂತಾರಾಷ್ಟ್ರೀಯ ಮಟ್ಟದ ಭರತನಾಟ್ಯ ಕಲಾವಿದರಾದ ಶ್ರೀ ಸುಜಯ್ ಶಾನ್ಬಾಗ್ ಇವರು ಹುಬ್ಬಳ್ಳಿಯವರು, ಇವರದು ಒಂದು ಭರತನಾಟ್ಯ ಪ್ರದರ್ಶನ. ಅದೇ ರೀತಿ ಇನ್ನೊಬ್ರು ಕಲಾವಿದರು ತುಮಕ ತುಮಕೂರಿನವರು ವಿದ್ವಾನ್ ವಿಕಾಸ್ ಷಣ್ಮುಖ ಇವರದು ಭರತನಾಟ್ಯ ಪ್ರದರ್ಶನ ಇರುತ್ತದೆ. ಇದರ ಜೊತೆಗೆ ನಮ್ಮ ಸಂಸ್ಥೆ ಹಿರಿಯ ವಿದ್ಯಾರ್ಥಿನಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಕಿರಿಯ ವಿದ್ಯಾರ್ಥಿನಿಯರ ಸಂಗೀತ ನೃತ್ಯ ಕಾರ್ಯಕ್ರಮಗಳೆಲ್ಲ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಜರುಗಲಿವೆ. ಆಮೇಲೆ ಇಲ್ಲಿ ಇನ್ನೊಂದು ಒಂದು ಸಂತೋಷದ ಆ ಸುದ್ದಿ ಹೇಳೋದೇನೆಂದ್ರೆ, ನನ್ನ ವಿದ್ಯಾರ್ಥಿನಿ ಆ, ಕುಮಾರಿ ಅನಘಾ ಪಾಟೀಲ್ ಈಗ ಸರಿಗಮಪ ಜಿ ದಲ್ಲಿ ಅವಳು ಆ ಆಯ್ಕೆಯಾಗಿ ಈಗ ಒಂದೊಂದೇ ಹಂತದಲ್ಲಿ ಅವಳು ಆ ಅವಳ ಆಯ್ಕೆಯಾಗಿ ಮುಂದ್ ಮುಂದುವರಿಲಿಕ್ಕತ್ತಾಳ. ಅವಳಿಗೂ ಕೂಡ ಸನ್ಮಾನವನ್ನ ನಾವು ಅವತ್ತು ಇಟ್ಟುಕೊಂಡಿವಿ. ಆಮೇಲೆ ಇನ್ನೊಂದಂದ್ರೆ ಪದ್ಮಶ್ರೀ ಪುರಸ್ಕೃತರಾದ ಶ್ರೀ ವೆಂಕಪ್ಪ ಸುಗತೇಕರ್ ಇವರಿಗೂ ಕೂಡ ಅವತ್ತು ನಾವು ಸನ್ಮಾನ ಕಾರ್ಯವನ್ನು ಇಟ್ಟುಕೊಂಡಿವಿ. ಆಮೇಲೆ ಮೊನ್ನೆ ರವಿರಾಜ್ ಗಲ್ಗಲಿ ಅವರು ಕೂಡ ಅವ್ರಿಗೆ ಒಂದು ಪ್ರಶಸ್ತಿ ಸಿಕ್ತು. ಅವ್ರೀಗ ಅವ- ನಾಡ್ದವ್ರು ಸಿಗೋದಿಲ್ಲ ಅಂತಂದ್ರು. ಹೀಗಾಗಿ ಒಟ್ಟು ಯಾರೆಲ್ಲ ಇದ್ರಲ್ಲಿ ಮಾಡ್ಯಾರ ಅವ್ರಿಗೆ ಒಂದು ನಮ್ಮ ಸಂಸ್ಥೆ ಪ್ರತಿ ವರ್ಷ ಗುರುತಿಸಿ ಸನ್ಮಾನವನ್ನ ಕಾರ್ಯಕ್ರಮವನ್ನ ನಾವು ಆ, ಯಾವಾಗ್ಲೂ ಮಾಡ್ತಿರ್ತೀವಿ. ಆ ಅವ್ರಿಗೂ ಕೂಡ ಇಟ್ಕೊಂಡಿದ್ವಿ. ಆ.
ಈ ಒಂದು ಸಂಸ್ಥೆ ಒಂದು ಏಳಿಗೆ ಈಗ ಸುಮಾರು ಇಲ್ಲಿ ಒಂದು ಹತ್ತು ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಸಂಸ್ಥೆಯಿಂದ ಆ, ಸಂಗೀತ, ನೃತ್ಯ, ತಬಲಾ, ಕಥಕ್ ಎಲ್ಲ ಕಲಿತು ಬಹಳ ಪ್ರಾವೀಣ್ ಆ, ಪ್ರಾವೀಣ್ಯತೆಯನ್ನು ಪಡೆದಾರ. ಆಮೇಲೆ ಈ ಸಂಸ್ಥೆ ಇಪ್ಪತ್ತೈದು ವರ್ಷದ ಈ ಸಾರ್ಥಕ ಒಂದು ಸಂಭ್ರಮದೊಳಗ ಇಪ್ಪತ್ತೈದು ನಮ್ಮ ಅಂಗ ಸಂಸ್ಥೆಗಳು ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲಾ ಕಡೆ ಈಗ ನಮ್ಮ ಸಂಸ್ಥೆ ಅಂಗಸಂಸ್ಥೆಗಳು ಸಂಗೀತ ನೃತ್ಯದಲ್ಲಿ ಗ- ಕಾರ್ಯವನ್ನ ನಿರ್ವಹಿಸ್ಲಿಕ್ಕತ್ತಾವ. ಇದನ್ನ ಹೇಳಿಕ್ಕೆ ನನಗೆ ಬಹಳ ಹೆಮ್ಮೆ ಮತ್ತು ಸಂತೋಷ ಅನಿಸ್ತದ.